ಏ ಏ,
ಹ್ಮ್ ಹ್ಮ್ ಹ್ಮ್
ಇದನ್ನ ಯಾರಿಟ್ಟಿದ್ದು?
ಹ್ಮ್
ಇದನ್ನ ಯಾರಿಟ್ಟಿದ್ದು?
ನನ್ಗೇನ್ ಗೊತ್ತು,
ಬೇಡ, ಕೋಪ ಬರ್ಸ್ಬೇಡ, ಹೇಳು. ಇದನ್ನ ನನ್ ದಿಂಬಿನ ಕೆಳಗಡೆ ಯಾರಿಟ್ಟಿದ್ದು?
ನೀನೇ ಇಟ್ಕೊಂಡಿರ್ಬೋದು.
ಎದ್ದಳೆಯ, ಎದ್ದಳ ಮೇಲೆ. ನನ್ ದಿಂಬಿನ ಕೆಳಗಡೆ ಯಾರಿಟ್ಟಿದ್ದು?
ಆ ಒಳ್ಳೆ ಕಾಟ ಆಯ್ತಲ್ಲಿ ನಿಂದು. ನಾನಲ್ಲಿ ನೆಮ್ಮದಿ ಮಲಗಿದ್ದೆ, ಸರಿ ಎದ್ದು ಬಾ ಅಂತ ಕರ್ಕೊಂಬಂದೆ ಒಳಗೆ. ಏನೋ ಬಹಳ ದಿವಸ ಆಯ್ತು ಪ್ರೀತಿ ಬಂದಿರ್ಬೇಕು ಅಂತ ನಾನು ಎದ್ದು ಬಂದೆ. ಅಲ್ಲಿ ಮಲ್ಕೋ ಅಂತ ಹೇಳಿದೆ, ನಾನು ಆಸೆಯಿಂದ ಮಲ್ಕೊಂಡೆ. ಒದ್ದೆ ನೋಡು ಫುಟ್ಬಾಲ್ ತರ ಕೆಳಗಡೆ ಬಂದು ಬಿದ್ದೆ. ಇಲ್ಲಿ ಮಲಗಿದ್ರೆ ಇಲ್ಲೂ ನಾನು ನೆಮ್ಮದಿಯಾಗಿರಕ್ ಬಿಡಲ್ವೇ, ಹಿಂಸೆ ಕೊಡ್ತೀಯಲ್ಲ ಬಂದು.
ನೋಡು, ನನಗೆ ಕೋಪ ಬರ್ಸ್ಬೇಡ.
ಹೈ ಪರವಾಗಿಲ್ವೇ, ಇದನ್ನೆಲ್ಲ ಓದೋದ್ ಕಲ್ತಿದ್ಯಾ?
ಎದಳೆಯ, ಎದ್ದಳ ಮೇಲೆ, ಎದ್ದಳು.
ಯಾಕೆ? ಅಯ್ಯೋ ನಿನ್ನಾಲೇ,
ಹೋಗಲ್ ಬಿದ್ಕೋ.
ಈಟೊತ್ನಾಗ ಎಂತದಪ್ಪ ಪೋಸ್ಟಿಂಗು?
ಶಂಭುಲಿಂಗ.
ಈ ಮುಳ್ಳಂದಿ ನನ್ನ ಮಗ ಈಟೊತ್ನಾಗ ಯಾಕೆ ಬಂದು ಬಿದ್ಕೊಂಡವನಿಲ್ಲಿ? ಶಂಭುಲಿಂಗ,
ಅಪ್ಪ ಕರಿದ್ಯಾ?
ನಿನ್ನನ್ನು ಯಾಕ್ಲಾ ಕರೀಲಿ ಈಟೊತ್ನಾಗ ಇಲ್ಲಿಗೆ?
ಇಲ್ಲೇ ಮಲ್ಕೊಂಡಿದ್ದೆ, ಯಾವಾಗ ಟ್ರಾನ್ಸ್ಫರ್ ಅದೇ ಅಲ್ಲಿಗೆ?
ಏ ಮಂಚಕ್ಕೆ ಕಟಾಂಚದ ಎಲ್ಲಾಯ್ತು, ಕನಸ್ನಾಗ ಉಳು ಬಿದ್ಬಿಟ್ಟೆ.
ಸರಿ ಬಂದ್ ಮಲ್ಕೋ.
ಈಟೊಂದು ದೊಡ್ಡ ಮನೆಗೆ ಎಲ್ಲಾರು ಬಿದ್ಕೊಳ್ಳೋದು ಬಿಟ್ಟು ಇಲ್ಲೇ ಬಂದು ಸಾಯ್ತಾನೆ ನಾವು.
ಯಾಕೆ ಓಡ್ ಬರ್ತಾ ಇದ್ದೀರಾ? ನಾಯಿಗೆ ಅಟ್ಟಿಸ್ಕೊಂಡ್ ಬರ್ತಾ ಇದೇನೋ, ಎಲ್ಲಿ ಕಾಣಿಸ್ತಾ ಇಲ್ಲ?
ಏನಿಲ್ಲ ಗೋಪಿ, ವಾಕಿಂಗ್ನೊಳಗೆ ಜಾಗಿಂಗ್ ಮಾಡ್ತಾ ಇದ್ದೆ.
ಓಹೋ, ಎಷ್ಟು ವರ್ಷದಿಂದ ಶುರು ಮಾಡ್ಕೊಂಡ್ರಿ ಜಾಗಿಂಗ್ ಮಾಡೋದ್ನ?
ಅಜಮಾಸು ಹೋಗ್ಲಿ ಬಿಡಪ್ಪ, ಯಾವನೇ ಗೊತ್ತಾ ಈಸಿಯಾ. ಅದೇನಾಗ್ಬಿಡ್ತು ಅಂದ್ರೆ 1972ನಲ್ಲಿ ಈ ಸಾಲ ಕೊಡೋರು ಜಾಸ್ತಿ ಆಗ್ಬಿಟ್ಟಿದ್ರು. ಧಾರಾಳ ಬುದ್ಧಿ ನೋಡು. ಆಗ ನಾನು ಊರು ತುಂಬ ಸಾಲ ಮಾಡ್ಬಿಟ್ಟೆ. ಆ ಬೊಡ್ಡಿ ಐಕ್ಳು ಬೆಳಗಿನ ಜಾವ 5 ಗಂಟೆಗೆ ಕದಾ ತಟ್ಟಿ ದುಡ್ಡು ಕೊಡಪ್ಪ ದುಡ್ಡು ಕೊಡಪ್ಪ ಅಂತ ಗಂಟು ಬೀಳೋರು. ನಾನು ಅವ್ರಿಗಿಂತ ಕಿಲಾಡಿ ಮನ್ಸ ಹಿಂದ್ಗಡೆ ಬಾಗ್ಲಿಂದ ಓಡೋಕ್ ಶುರು ಮಾಡ್ಬಿಟ್ಟೆ. ಅದನ್ನೇ ನಮ್ಮೂರು ಬೊಡ್ಡಿ ಐಕ್ಳು ಜಾಗಿಂಗ್ ಮಾಡ್ತಾವನೆ ಜಾಗಿಂಗ್ ಮಾಡ್ತಾವನೆ ಅಂತ. ನಿಜ ಹೇಳ್ತೀನಿ ಗೋಪಿ, ಅವತ್ತು ಓಡೋಕ್ ಶುರು ಮಾಡಿದ ನನ್ನ ಮಗ ಇಲ್ಲಿ ಗಂಟ ಓಡೋದು ಬಿಟ್ಟಿಲ್ಲ ನೋಡು.
ಈಗ ಬಿಟ್ಟಿದ್ದೀರಲ್ಲ, ನಿಂತ್ಕೊಂಡ್ಬಿಟ್ಟಿದ್ದೀರಲ್ಲ, ಓಡಿ ಮತ್ತೆ ತಟ್ಟೆ ಇಡ್ಲಿ ರೆಡಿ ಇದೆ.
ಅದನ್ನ ಹೇಳಪ್ಪ.
ಮೊನ್ನೆ ಕೋಳಿ ಕುಯ್ದು ಫ್ರಿಡ್ಜಲ್ಲಿ ಇಟ್ಟಿದ್ದಾರೆ, ಅದು ಗಬ್ಬಾಸನೆ ಬರ್ತಾ ಇದೆ, ಅದನ್ನು ತಿಂದ್ಬಿಡಿ.
ನೀವೇನಂತ ಹೇಳಿ ಪ್ರಾಮಿಸ್ ಮಾಡಿದ್ರಿ? 4 ದಿವಸದಲ್ಲಿ ಸಾಯ್ತಾನೆ ಅಂತ. 4 ದಿನ ಹೋಗಿ 40 ದಿನ ಆಯ್ತು, 80 ಕೋಳಿ ಖರ್ಚಾಯ್ತು. ಆ ನನ್ ಮಗ ಸಾಯ್ಲಿಲ್ಲ, ಸಾಯೋ ತರ ಕಾಣ್ತಾನೂ ಇಲ್ಲ, ನನ್ಗಿನ ಹೆಲ್ತಿ ಆಗಿದ್ದಾನೆ.
ಏನು ನೀನ್ ಕೈ ಹಿಡಿದ ಗಳಿಗೆ ಅಮ್ಮ, ಅವನ್ ಸಾವೇ ಪೋಸ್ಟ್ಪೋನ್ ಆಗ್ಬಿಟ್ಟಿದೆ.
ಅಯ್ಯೋ, ನೀವ್ ಸುಮ್ನೆ ಟೆನ್ಷನ್ ಮಾಡಿಸ್ಬೇಡಿ, ಯಾವಾಗ ಸಾಯ್ತಾನಂತ ಬೇಗ ಹೇಳಿ.
ಹಲೋ ಹಲೋ, ಹಾ ಹಾ, ನಿಜ ಹೇಳ್ತಿದ್ದೀರಾ? ಸತ್ತೋದ್ನಾ?
ಹಾ, ಸತ್ತೋದ್ನಾ?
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 ಹಾ, ಅಯ್ಯೋ ಒಂದ್ ನಿಮಿಷ ಇರಿ.
ಸತ್ತೋದ್ನಾ ಅಂಕಲ್?
ಏ ನಿಮ್ಮವನಲ್ಲಮ್ಮ, ಸತ್ತಿರೋದು ನಮ್ಮ ಪೇಷಂಟು. ಹಾ ಹಲೋ ಸಿಸ್ಟರ್, ಒಂದು ಕೆಲಸ ಮಾಡಿ, ಆ ಮನೆಯವ್ರ ಹತ್ರ ಮೊದಲು ಹಾಸ್ಪಿಟಲ್ ಬಿಲ್ಲ ಸೆಟ್ಲ್ ಮಾಡ್ಕೊಳ್ಳಿ, ಆಮೇಲೆ ಬಾಡಿನ ಕೊಟ್ಬಿಡಿ.
ನಮ್ಮೋನಲ್ವಾ?
ಅರ್ಥ ಆಯ್ತಾ? ನೋಡಮ್ಮ, ಅವನ್ ಸಾಯ್ತಾನೆ ಅಂತ ಒಂದ್ ವಾರದ ಮೊದಲೇ ಹೇಳಿದ್ದೆ, ಸತ್ತೋಗ್ಬಿಟ್ಟ. ಅದ್ ಸರಿ, ನಿಮ್ಮವನಾಗ ಸಾಯ್ಲಿಲ್ಲ ಅಂತ.
ನಾನೇನ್ ಜಾಪನೀಸ್ ಲ್ಯಾಂಗ್ವೇಜ್ ಎಲ್ಲ ಕೇಳ್ತಿರೋದು? ನಾನು ಅದನ್ನೇ ಕೇಳ್ತಾ ಇದೀನಿ, ಅವ್ನ್ ಯಾಕಿನ್ನೂ ಸಾಯ್ಲಿಲ್ಲ ಅಂತ.
ಕೂಲ್ ಡೌನ್ ಮರಿ, ಕೂಲ್ ಡೌನ್. ಅವನ್ನ ಊಟಿಗೋ ಕೊಡೈಕೆನಲ್ಗೋ ಅಂತ ಹೇಳಿ ಹನಿಮೂನಿಗೆ ಕರ್ಕೊಂಡೋಗು.
ಹನಿಮೂನ?
ಆ ಚಳಿ, ಆ ಬಿಸಿಲು, ಜೊತೆಗೆ ಹಾರ್ಟಲ್ಲಿ ಹೋಲು, ಸ್ವಲ್ಪ ಟಿಪ್ಸ್ ಕೊಟ್ರೆ ಸಾಕು, ಅಷ್ಟೇ. ಅವನು ಒಂದ್ ಕೆಲಸ ಮಾಡು, ಅವನ ಹೆಸರನ್ನ ಒಂದ್ 4 ಸಲ ಜೋರಾಗಿ ಕೂಗ ಕೇಳು, ಅಷ್ಟೇ. ಅವನು ಉಳಿಯೋದೇ ಇಲ್ಲ. ಆಮೇಲೆ ಅವನ್ ಡೆಡ್ ಬಾಡಿ ವಾಪಸ್ ಬಂದ್ಬಿಡುತ್ತೆ ಅಷ್ಟೇ.
ಒಳ್ಳೆ ಐಡಿಯಾ ಅಂಕಲ್.
ಪ್ರತಿ ಸಾರಿ ಬಜೆಟ್ನಲ್ಲೂ ಇದ್ರ ಮೇಲೆ ಕಣ್ಣು ಬೋಡ್ಡಿ ಐಕ್ಳಿಗೆ. ನೆಮ್ಮದಿಯಾಗಿ ಬಂದಾನೆ ಕುಡಿಯಂಗಿಲ್ಲಪ್ಪ.
ರೀ, ಮೂರತ್ತು ಇದ್ರ ಮುಂದೆ ಕೂತಿರ್ತೀರಲ್ಲ, ಸ್ವಲ್ಪ ಒಳಗಡೆ ಬನ್ನಿ.
ಬಾಳಿಗೆ ಬಂದು ಏನ್ ಮಾಡ್ಲೆ ಈ ವಯಸ್ಸಿನಲ್ಲಿ? ಇಲ್ಲಾಂದ್ರೆ ನೆಮ್ಮದಿಯಾಗಿ ಕುಡ್ಕಂತ ಕುಂತಿರ್ತೀನಿ.
ನಿಮ್ಮನ್ನ ಲೇ, ಮಾಡೋದಕ್ಕೆ ಬೇಕಾದಷ್ಟು ಕೆಲಸ ಇದೆ, ನಿಮ್ಮ ಅಪ್ಪನ ಜೊತೆ ಸೇರ್ಕೊಂಡು ನೀನು ಕುಡಿತಾ ಇದ್ಯಾ? ಏಳು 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 ಮೇಲೆ.
ಅಮ್ಮ ಸುಮ್ಮನೆ ರಮ್ಮ ನೀನು, ನನಗೆ ಮಾಡಕ್ ಬೇರೆ ಕೆಲಸ ಇದ್ರೆ ತಾನೆ.
ಲೇ, ಚಂದನು ಗೋಪಿನು ಊಟಿಗೆ ಹೋಗ್ತಿದ್ದಾರೆ.
ಆ ಊಟಕ್ಕೆ ಹೋಗ್ತಾ ಇದ್ದಾರಾ?
ನಿಮ್ಮ ಅವ್ವನ್ ತಿಥಿ ಊಟಕ್ಕೆ ಹೋಗಿ ವಡೆ ಪಾಯಸ ತಿನ್ಕಂಬ.
ರೀ, ಏನ್ ಮಾತಾಡ್ತಿದ್ದೀರಾ ನೀವು?
ಮತ್ತಿನ್ನೇನೆ, ಊಟ ಯಾವುದು ಊಟ ಯಾವುದು ಗೊತ್ತಿಲ್ಲ. ಎಲ್ಲೋ ಬೆಳಿಬೇಕಾದ ಕೂದಲು ಎಲ್ಲೋ ಬೆಳೆದಿದೆ. ಕರಡಿಗೆ ಅದ್ಯಾವುದು ಇದ್ಯಾವುದು ಅಂತ ಗೊತ್ತಿಲ್ಲ.
ನೀ ಬಾಯಿ ಮುಚ್ಕೊಂಡ್ ಸ್ವಲ್ಪ ಸುಮ್ನೆ ಕೂತಿರ್ತೀರಾ?
ಶಿವನೇ ಶಂಭುಲಿಂಗ.
ಅವರಿಬ್ರು ಹನಿಮೂನ್ಗೆ ಊಟಿಗೆ ಹೋಗ್ತಿದ್ದಾರೆ.
ಅಲ್ಲಮ್ಮ, ಅವ್ರ ಹನಿಮೂನ್ಗೆ ಹೋದ್ರೆ ನಾನೇನಮ್ಮ ಮಾಡ್ಲೆ?
ಅಯ್ಯೋ
ನೀನು ಯಾವ್ದಾರು ಒಂದು ಲಡ್ಕಾಶಿ ಗಾಡಿ ತಗೊಂಡು ಹೋಗತ್ಲಾಗೆ.
ರೀ, ನನ್ ಕೋಪ ಬರ್ಸ್ಬೇಡಿ ನೀವು.
ನಿನ್ನೆ ಕೋಪ ಬಂದ್ಮೇಲೆ ಅಲ್ವೇನೆ ಈ ನನ್ನ ಮಗ ಹುಟ್ಟಿರೋದು?
ನಿಮ್ಮನ್ನು ಲೋ, ಹೋಗ್ಬೇಕಾದ್ರೆ ಇಬ್ರು ಹೋಗ್ತಿದ್ದಾರೆ, ಬರ್ಬೇಕಾದ್ರೆ ಅವಳೊಬ್ಳೇ ಬರ್ಬೇಕು.
ಅಮ್ಮ
ಅವನಲ್ಲೇ ಮುಗಿಸ್ಬಿಡು, ಯಾರಿಗೂ ಗೊತ್ತಾಗ್ಬಾರ್ದು.
ಗೋಪಿ, ಗೋಪಿ,
ಹ್ಮ್ ಹ್ಮ್
ನೀನ್ ನನ್ನ ಎಷ್ಟು ಪ್ರೀತಿಸ್ತೀಯಾ?
ಅದು ತುಂಬಾ ತುಂಬಾ ಅಂದ್ರೆ ಅದ.
ತುಂಬಾ ಅಂದ್ರೆ? ಸರಿ ಸರಿ ಸರಿ. ಈಗ ಸಿನಿಮಾದಲ್ಲಿ ಒಂದ್ ಹೀರೋ ಒಂದ್ ಹೀರೋಯಿನ್ನ ಯಾವ್ದ್ಯಾವ್ದಕ್ಕೋ ಹೋಲಿಸ್ಕೊಂಡು ಹಾಡ್ತಾನಲ್ಲ, ಅದೇ ರೀತಿ ನೀನ್ ನನ್ನನ್ನ ಯಾವ್ದಕ್ ಹೋಲಿಸ್ತೀಯಾ?
ಹಾ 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 ನಾನು ನಿನ್ನನ್ನ ಅದು
ಹಾ ಸರಿ ಸರಿ ಸರಿ. ನೀನು ಅಲ್ಲಿ ಹೋಗ್ತೀಯಾ?
ಅಲ್ಲ,
ಹಾ ಸರಿ, ಅಲ್ಲಿ ಬೇಡ, ಅಲ್ಲಿ ಹೋಗ್ತೀಯಾ?
ಮೇಲೆ.
ಹಾ ಗೋಪಿ, ನಡ್ಕೊಂಡು ಹೋಗ್ಬಾರ್ದು, ಓಡ್ ಹೋಗ್ಬೇಕು.
ಯಾಕೆ?
ಈಗ ನೀನ್ ನನ್ ಎಷ್ಟು ಪ್ರೀತಿಸ್ತೀಯ ಅಂತ ಈ ನೇಚರ್ಗೆಲ್ಲ ಗೊತ್ತಾಗ್ಬೇಕಲ್ವಾ? ಪ್ಲೀಸ್ ಹೋಗ್ತೀಯಾ?
ಹೌದೌದೌದು, ನೀ ಹೇಳೋದು ಕರೆಕ್ಟ್. ಓಡ್ಲಾ? ಒಂಟು ಹೇಳ್ಬೇಕು ನೀನು.
ಹಾ, ಎಣಿಸ್ತೀನಿ.
ಹಾ,
ರೆಡಿ, 1 2 3. ಗೋಪಿ,
ನಾನಿಲ್ಲಿರ್ತೀನಿ, ನೀನೇ ಓಡು ಮೇಲೆ.
ನಾನ್ ಸೀರೆ ಉಟ್ಕೊಂಡಿಲ್ವಾ?
ಹೌದೌದು, ಓಕೆ ಓಕೆ.
ನೀನೇ ಹೋಗ್ ಗೋಪಿ, ಪ್ಲೀಸ್ ಪ್ಲೀಸ್. ಹೋಗ್ತೀಯಾ? <laughs> Stop it! ನೀ ನನ್ ಹೊಗಳೋದು ಬೇಡ, ನಾನ್ ನಿನ್ ಉಸಿರಾಗೋದು ಬೇಡ. ನಾನು ಏನೇನೋ ಅನ್ಕೊಂಡ್ ಬಂದಿದ್ದೆ. ಛೇ!
ಅಂತ ದೂರ ದೂರ ಮೇಲೆ ಎರುತ್ತ ಬಾರ ಬಾರ D D D D D D D D. I Bheems, left hand, look at me. ಹೆಂಗೈತಿ?
ಇಲ್ಲ, ಒಳ್ಳೆ ಜ್ವಾಳದಲ್ಲಿ ಅಕ್ಕಿ ಪಕ್ಷಿ ಎದರ್ಲಿ ಅಂತ ಬೆದರ್ಗೊಂಬೆ ನಿಲ್ಸಿರ್ತಾರಲ್ಲ, ಹಂಗ್ ಕಾಣಿಸ್ತಾ ಇದೀಯಾ? ಅಯ್ಯೋ ನನ್ ಮಗನೇ, ಬಹಳ ದಿಲ್ ಖುಷಿ ಆಗಿದ್ಯಾ? ಏನ್ ಸಮಾಚಾರ?
ಟಂಟಣ 201 ರೂಪಾಯಿ.
ಏನ್ಲ ಅದು? 201 ರೂಪಾಯಿ ಯಾಕೆ?
ಬದನೆಕಾಯಿ ಐತಲ್ಲ, ಅದು ಬೇಕು. ಅವಳು ನೋಡ್ದಾಗಿಂದ ನನ್ನ ನಿದ್ದೆನೆ ಬರ್ತಾ ಇಲ್ಲ.
ಪಾಪ.
ಬೀಮ್ಸ್ ಏನಾದ್ರೂ ಮಾಡಿ ಅವಳು ಸೆಟಪ್ ಮಾಡ್ಕೊಟ್ಬಿಡು.
ಅಯ್ಯೋ ನನ್ನ ಮಗನೇ. ಏಯ್, ಅವಳನ್ನ ನಿನಗೆ ಸೆಟಪ್ ಮಾಡ್ಕೊಟ್ರೆ ನನ್ಗೆಲ್ಲ ಕೊಡ್ತೀಯಾ?
ಅಯ್ಯೋ ಅಯ್ಯೋ ಅಯ್ಯೋ, ನಿನ್ಗೇನ್ ಕೊಟ್ರು ಕಮ್ಮಿನೇ. ಒಂದ್ ಕೆಲಸ ಮಾಡೋಣವಾ? 6 ತಿಂಗಳು ನಾನು ಯೂಸ್ ಮಾಡಿ ನಿನಗ್ ಕೊಟ್ಬಿಡ್ತೀನಿ. ಮಜಾ ಮಾಡು, ಮಜಾ ಮಾಡು, ಮಜಾ ಮಾಡು.
ಅಯ್ಯೋ ಸಿದಾ ಬಾರ್ಲಲ್ಲಿ ಬಾರು ಪುಟ ಬಾರು ಚಿನ್ನ ಬಾರು ಕನ್ನ. ಅಯ್ಯೋ ನನ್ನ ಮಗನೇ, 6 ತಿಂಗಳು ನೀನು ಉಪಯೋಗಿಸಿ ನನಗೆ ಕೊಡ್ತೀಯ? ಬದ್ನೆಕಾಯಿ ಬೇಕಾ ನಿನ್ಗೆ? ಬದ್ನೆಕಾಯಿ ನಿನ್ನ ಸಾಯಿಸ್ಬಿಡ್ತೀನಿ ಮಗನೇ. ಏ, ನನ್ಗೆ ಕೆಳಗಾಗ್ಬಿಟ್ಟ ನೀನು.
ಯಾವ್ದಪ್ಪ ಬದನೆಕಾಯಿ?